Audio Jungle. Audio Jungle.
ಕೊರಟಗೆರೆ ಪಟ್ಟಣದ ಹಿಂದೂ ಸಾದರ ಸಮುದಾಯ ಭವನದಲ್ಲಿ ಅಕ್ಟೋಬರ್ ಹದಿನೆಂಟರಿಂದ ಶನಿವಾರದಂದು ತುಮಕೂರು ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ವತಿಯಿಂದ ಕೊರಟಗೆರೆ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸದಸ್ಯರಿಗೆ ಹಾಗೂ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಚೆಕ್ ವಿತರಣೆ ಹಾಗೂ ಅಧ್ಯಕ್ಷರುಗಳಿಗೆ, ಕಾರ್ಯದರ್ಶಿಗಳಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ತುಮುಲ್ ತುಮುಲ್ ಅಧ್ಯಕ್ಷ ಎಚ್ ವಿ ವೆಂಕಟೇಶ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ತುಮುಲ್ ನಿರ್ದೇಶಕರಾದ ಸಿದ್ದಗಂಗಯ್ಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ವೀರಣ್ಣ ಅವರ ಪುತ್ರ ಲಕ್ಷ್ಮೀಶ್, ಡಿ ಕೃಷ್ಣಕುಮಾರ್, ಎಸ್ಆರ್ ಗೌಡ, ಚಂದ್ರಶೇಖರ್ ರೆಡ್ಡಿ, ನಂಜೇಗೌಡ, ಎಂಕೆ ಪ್ರಕಾಶ್, ಎಂಡಿ ಶ್ರೀನಿವಾಸ್ ಮತ್ತು ತುಮುಲ್ ಸಿಬ್ಬಂದಿ ವರ್ಗದವರು ಹಾಗೂ ತಾಲೂಕು ಜೆಡಿಎಸ್ ಅಧ್ಯಕ್ಷ ಕಾಮರಾಜು, ರಂಗಣ್ಣ, ಅಶ್ವಥ್ ನಾರಾಯಣ್ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಮೇಡಮ್, ಈ ಕಡೆ ನೋಡಿ. ಮೇಡಮ್, ಇಲ್ಲಿ ನೋಡಿ.
ಎಲ್ಲ ಕೆಳಗಡೆ ಹೋಗಿ ಬೇಗ ಬರಬೇಕು. ಯಾರು ಹೋಗ್ಬಾರ್ದು. ಕಾರ್ಯಕ್ರಮ ಹತ್ತು ಜನ ಒಟ್ಟಿಗೆ ಮುಗಿಸ್ಬಿಡ್ತೀವಿ ಕಾರ್ಯಕ್ರಮನ. ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು ದಯವಿಟ್ಟು ಈ ಕೆಲಸಗಳಿಗೆ ತಗೊಂಡೋಗ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತೀನಿ.
ಏ, ಅದೆಲ್ಲ ತಿಕ್ಕೊಂಬತ್ತೈತೆ, ಅದ್ಯಾಕೆ ವಿಡಿಯೋ ಮಾಡ್ತೀವಿ?
ಅಣ್ಣ ಅಲ್ಲಿ ಕೊಟ್ಬಿಟ್ಟಣ.
ನನಗೆ ಬಲಭೀಮನಂತೆ ಜೊತೆಯಾಗಿ ನಿಂತು ಈಗಾಗಲೇ ಹೇಳಿದ್ದಾರೆ ನಮ್ಮ ಅಧ್ಯಕ್ಷರು, ಯಾವುದು ಪಾರ್ಟಿ ಪಕ್ಷ ಇಲ್ಲದೆ ನಾವು ಜೊತೆಯಾಗಿ ಹೋಗ್ತಕ್ಕಂಥವ್ರು ಅಂತೇಳಿ. ಹಾಗೆ ಅವರು ನನಗೆ ಸಪೋರ್ಟ್ ಮಾಡ್ತಾರೆ. ನಾನು ನಂಜೇಗೌಡರು ಅವರ ಹಸನ್ಮುಖಿಯಾಗಿ ಯಾವಾಗಲೂ ಕೂಡ ನಗ್ತಾ ಇರ್ತಾರೆ, ಮಾಸ್ಟರ್ ಮಾಸ್ಟರ್ ಅಂತ ನಗ್ತಾ ಇರ್ತಾರೆ. ಹಾಗಾಗಿ ಬಹುಶಃ ನಾವು ಎಲ್ಲ ಒಟ್ಟಾಗಿ ಸೇರ್ಕೊಂಡು ಉತ್ತಮವಾದಂಥ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ಇವರೆಲ್ಲರ ಸಹಕಾರ ಬಹಳ ಅತ್ಯಗತ್ಯ ಅಂತ ಹೇಳ್ತಾ, ಹಾಗೆ ನಮ್ಮ ಎಂ ಡಿ ಅವರು ನೋಡಿ, ಎಂ ಡಿ ಅವರು ನಾನು ಬಂದ ತಕ್ಷಣ ಹೇಳಿದೆ, ಅವ್ರು ಬಂದ್ರೆ ನಗು ನಗು ಜೊತೆಲೆ ಕರ್ಕೊಂಡ್ ಬರ್ತಾರೆ, ಯಾವಾಗಲೂ ಕೂಡ ನಗ್ನಗ್ತಾ ಇರ್ತಾರೆ. ಅವರ ಮದ್ದು ಸಮಸ್ಯೆಗೆ ಮದ್ದು ಅಂದ್ರೆ ನೋಡಿ ನಗು ನೋಡಿ ನಗ್ತು ಒಂದ್ ಜೋರ ಚಪ್ಪಾಳೆ ಹೊಡಿ ದಯವಿಟ್ಟು. ನನ್ಗೇನಿಲ್ಲ, ನೀವು ನಾನು ಹೇಳಿದ ಅಧ್ಯಕ್ಷರಿಗೆ ಬಿಳಿ ಕುದುರೆ ಮೇಲೆ ಮೆರವಣಿಗೆ ಮಾಡ್ಕೊಂಡು ಹೋಗ್ತೀನಿ. ನಾವು ನೀವೆಲ್ಲ ಕುದುರೆ ಮೇಲೆ ಮೆರವಣಿಗೆ ಮಾಡ್ಕೊಂಡು ಹೋಗೋಣ, ಕುದುರೆ ಮೇಲೆ ಮೆರವಣಿಗೆ ಮಾಡ್ಕೊಂಡು ಹೋಗೋಣ. ಯಾಕೆಂದ್ರೆ ಯಾವ್ಯಾವ ಕಾಲದಲ್ಲಿ ಏನೇನಾಗ್ಬೇಕು ಆ ಕಾಲದಲ್ಲಿ ಆಗ್ಬೇಕಂತ ಸಂದರ್ಭ ಅಧ್ಯಕ್ಷ ಅವಧಿಯಲ್ಲಿ ಆಗ ಆಗ್ಲಿ ಅಂತ ಹೇಳ್ತಾ ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಯಲ್ಲಿ ನಮ್ಮ ಏನೇ ಕೊರಟಗೆರೆ ಇಲ್ಲಿ ನಮ್ಮ ಕಾಮರಾಜಣ್ಣವರಿದ್ದಾರೆ, ಅವರು ನಮ್ಮ ಹಿರಿಯರು, ಹಾಗೆ ನಮ್ಮ ರಂಗಣ್ಣವರು, ಹಾಗೆ ನಮ್ಮ ತಿಮ್ಮನಾಯಕ್ ಸಾಹೇಬ್ರಿದ್ದಾರೆ, ಹಾಗೆ ನಮ್ಮ ಶ್ರೀನಿವಾಸ್ ಅವರಿದ್ದಾರೆ. ಹಾಗೆ.
ಅವ್ರು ಏನ್ ಹೇಳಿದ್ರು ನಾನು ಕೆಲಸ ಮಾಡಲ್ಲ ಅಂತ ಹೇಳಿಲ್ಲ. ಅವ್ರು ಏನ್ ಹೇಳಿದ್ರು ಕೆಲಸ ಮಾಡಿದೀನಿ. ಅವ್ರ ಆಸ್ತಿ ಆಸ್ತಿ ಸೀಟ್ಗಳು ಅವರು ಅವ್ರು ಹೇಳಿರೋಲ್ಲ ಆಸ್ತಿ ಸೀಟ್ ಕೊಟ್ಟಿದ್ದೀನಿ. ಇನ್ನು ನಿಮ್ಗೆ ಏನಾದ್ರು ಸೆಕ್ರೆಟರಿಗಳ ಸಮಸ್ಯೆಗಳಿದ್ರೆ, ಅಧ್ಯಕ್ಷರ ಸಮಸ್ಯೆಗಳಿದ್ರೆ ಅವ್ರ ಹತ್ರ ಆದ್ರೂ ಹೇಳಿ, ಇಲ್ಲ ನೇರವಾಗಿ ನನ್ನ ಹತ್ರ ಅಂದ್ರು ಬಂದು ನಿಮ್ ಸಮಸ್ಯೆಗಳು ಹೇಳಿ, ನಾವು ಒಕ್ಕೂಟದಿಂದ ಏನೆಲ್ಲ ನಿಮಗೆ ಪರಿಹಾರಗಳು ಕೊಡೋಕೆ ಅವಕಾಶ ಇದೆಯೋ ಅದರಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಮೊದಲನೇದಾಗಿ ನನ್ನ ಕ್ಷಮೆ ಇರಲಿ, ಈ ನಾಲ್ಕೈದು ದಿವಸ ರಜೆ ಇರೋದ್ರಿಂದ ಎರಡೂವರೆ ಗಂಟೆ ಆಗಿದೆ ಬೆಂಗಳೂರಿಂದ ಇಲ್ಲಿ ಬರಕ್ಕೆ, ಲೇಟಾಗಿ ಬಂದಿದ್ದೀನಿ, ತಮ್ಮೆಲ್ಲರೂ ಕ್ಷಮಿಸ್ಬೇಕು. ಬಿಡ್ತಾರೆ. ಹೋಗಿದ ತಕ್ಷಣ ಏನ್ ಮಾಡಿದೆ ನಮ್ಮ ರೈತ ಭವನ ಅಂತೇಳಿ ವಿಶೇಷವಾಗಿ ಅವರು ಹತ್ತು ಕೋಟಿ ಹಣವನ್ನ ಕೇಳಿದರೆ, ಹತ್ತು ಕೋಟಿ ನಾವು ಎಸ್ಟಿಮೇಟ್ ಮಾಡಿದ್ರೆ ಒಂದು ಎಂಟು ಕೋಟಿ ಕೊಡ್ಬೋದು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಅದು ನಿವೇಶನ ಏನೋ ಅದು ಟ್ರಯಾಂಗಲ್ ಸೈಟ್ ಅಂತ ಹೇಳಿ ಅದನ್ನ ಪ್ಲಾನ್ ಚೇಂಜ್ ಮಾಡಕ್ ಕೇಳಿದ್ದಾರೆ. ಹತ್ತು ಕೋಟಿ ಅಂದ್ರೆ ಎಂಟು ಹತ್ತು ಕೋಟಿ, ಅವರು ಒಂದೆರಡು ಕೋಟಿ ಆಗಕ್ಕೆ ಹೇಳ್ತೀನಿ, ಅವ್ರದ್ದು ಎಂ ಎಲ್ ಎ ಗ್ರಾಂಟ್ ಏನಾದ್ರು ಇದ್ರೆ ಅವ್ರದ್ದೊಂದು ಎರಡು ಕೋಟಿ, ನಮ್ಮ ಒಕ್ಕೂಟದಿಂದ ಒಂದು ಎಂಟು ಕೋಟಿ ಅಂತ ಹೇಳಿದ್ದಾರೆ. ಹತ್ತು ಕೋಟಿ ವೆಚ್ಚದಲ್ಲಿ ಭವ್ಯವಾದ ರೈತ ಭವನ ಮಾಡಿ ಅತಿ ಶೀಘ್ರದಲ್ಲೇ ಗುದ್ದಲಿ ಪೂಜೆ ಮಾಡ್ತೀವಿ ಅಂತ ಹೇಳಿ ಈ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಎರಡು ಮಾತು ಮುಗಿಸಿ ನಮಸ್ಕಾರ.